ದಯವಿಟ್ಟು ತಪ್ಪಾಗಿದೆ, ಯಾಕೆಂದ್ರೆ ದಯವಿಟ್ಟು ತಪ್ಪಾಗಿದೆ, ಯಾಕೆಂದ್ರೆ ದಯವಿಟ್ಟು ತಪ್ಪಾಗಿದೆ, ಯಾಕೆಂದ್ರೆ ಮೊನ್ನೆ ಕಾರ್ಯಕ್ರಮ ಇದರಿಂದ ಆಕ್ಚುಲಿ ನನಗೆ ಡೇಟು ಗೊತ್ತಿರಲಿಲ್ಲ.
ಹಿಂಗೆಲ್ಲ ಪದ್ಧತಿ ಮಾಡೋದಲ್ಲದ
ನಾನು ನಿನ್ನೆ ರಜೆ ಇರೋದ್ರಿಂದ ಆ, ನಿನ್ನೆ ರಜೆ ಇರೋದ್ರಿಂದ ಆಕ್ಚುಲಿ ನಾನು ಊರಿಗೆ ಹೋಗಿದ್ದೆ.
ತಪ್ಪದ ನಿಮ್ದು.
ನನಗೆ ಸಾಯಂಕಾಲ ಫೋನ್ ಬಂತು, ಸರ್ ಹಿಂಗೆ ಅಂತ ಹೇಳಿ ಅಂತ ಹೇಳಿದ್ರು. ಎಮ್ ಎಲ್ ಎ ಡೇಟ್ ಫಿಕ್ಸ್ ಮಾಡ್ಯಾರೆ ಅಂತಂದ್ರು. ಅಲ್ಲಪ್ಪ ಮತ್ತೆ ಕಾರ್ಡ್ ಇಲ್ಲ ಏನೂ ಇಲ್ಲ ಏನಿಲ್ಲ ಅಂತಂದೆ. ಇಲ್ಲ ಸರ್ ಇತ್ತಿದಂಗೆ ಇದು ಮಾಡ್ಯಾರೆ ಹಂಗೆ ಹಿಂಗೆ ಅಂತಂದ್ರು. ಅದಕ್ಕೆ ಮತ್ತೆ ನಾನು ಇದಾಯ್ತು. ಮತ್ತೆ ಇದು ನೋಡಿ ಸರ್, ಮತ್ತೆ ಎಕ್ಸಿಕ್ಯೂಟಿವ್ ಫೋನ್ ಮಾಡಿದೆ, ಸರ್ ಹಿಂಗೆ ಆಗೈತೆ ಅಂದ್ರು. ನನಗೆ ಗೊತ್ತಿಲ್ಲ ಸರ್, ಈಗ ಸಾಯಂಕಾಲ ಗೊತ್ತಾಯ್ತೆ. ಅದ್ರ ಬಗ್ಗೆ ದಯವಿಟ್ಟು ಇನ್ಮುಂದೆ ಯಾವ ಈ ಥರ ಮಾಡೋದಿಲ್ಲ. ದಯವಿಟ್ಟು ಇದೊಂದು ಕಾರ್ಯಕ್ರಮ ನಡೆಸಕ್ಕೆ ಅನುಮತಿ ಕೊಡ್ರಿ ಅಂತ ನೀವು ಪಂಚಾಯತಿ ಎಲ್ಲರೂ ನಿಮ್ಮ ಸಾರ್ವಜನಿಕರಲ್ಲಿ ಮತ್ತು ಮೆಂಬರ್ಸ್ ಅಲ್ಲಿ ಹೇಳ್ತಾರೆ. ದಯವಿಟ್ಟು ನಿಮ್ಮನ್ನು ಯಾವ ಈ ಥರ ಮಾಡೋದಿಲ್ಲ.
ಏ ಅವ್ನು ಹೊರಗೆ ಕಳಿಸ್ರಿ ಅವನ್ನ ಮೊದ್ಲ.
ದಯವಿಟ್ಟು ಇದೊಂದು ಕಾರ್ಯಕ್ರಮ ನಡೆಸಕ್ಕೆ ಅನುಮತಿ ಕೊಡ್ರಿ ಅಂತ ನೀವು ಪಂಚಾಯತಿ ಎಲ್ಲರೂ ನಿಮ್ಮ ಸಾರ್ವಜನಿಕರಲ್ಲಿ ಮತ್ತು ಮೆಂಬರ್ಸ್ ಅಲ್ಲಿ ಹೇಳ್ತಾರೆ.
ಏ ಅವ್ನು ಹೊರಗೆ ಕಳಿಸ್ರಿ ಅವನ್ನ ಮೊದ್ಲ.
ದಯವಿಟ್ಟು
ಬರ್ರಿ, ಎದಾರು ಹೇಳ್ತಾನೆ
ಹೊರಗೆ ಕಳಿಸ್ರಿ ಅವನ್ನ. ಏ ಯಾಕೆ ಪಾಪ
ಇಲ್ಲ, ಇನ್ಮುಂದೆ ಇನ್ಮುಂದೆ
ನೋಡ್ರಿ.
ಸರ್, ನಾನೇನ್ ಹೇಳ್ತಾ ಇದ್ದಾನೆ, ಈಗ ಎಂ ಪಿ ಇಲ್ದ ಉದ್ಘಾಟನೆ ಮಾಡುವ ಇದನ್ನ ಮಾಡುವ ಪೂಜೆ ಗುದ್ಲಿ ಪೂಜೆ ಮಾಡಬೇಡಿ ಅಂತ ಹೇಳ್ತಾನೆ. ನಾಳೆ ಅವ್ರು ಗುದ್ಲಿ ಹಿಡ್ಕೊಂಡ್ ಬರ್ತಾರಪ್ಪ, ನಮ್ಮೂರು ಅಪಮಾನ ಮಾಡಬೇಡ್ರಿ ಅಂತಾನೆ ಶಾಸಕರಿಗೆ ಹೇಳ್ರಿ. ಮಾಡೇವಿ. ನಾನು ಬೆಳಗ್ಗೆ ಎಂ ಪಿ ಅವ್ರು ಏನ್ ಮಾಡಿದೆ, ಏನಪ್ಪಾ ನಿಲ್ತತಿ ಯೋಜನೆಗಳು ಇಲ್ಲದಂಗ ಯಾರು ಭೂಮಿ ಕೊಡಕ್ ಯಾರು ಹಿಂದೆ ಮುಂದೆ ಮಾಡಲ್ಲ, ಕೆಲಸ ಮಾಡ್ಸನಕ್ಕೆ ಹಿಂದೆ ಮಾಡೋದಲ್ಲ. ರಾಜಕಾರಣಿಗಳು ನಿಮ್ಮತ್ತ ಇವ್ ಕೆಲಸಗಳು ನಿಲ್ತಾವು. ಅದನ್ನ ನಮ್ಮ ಅಂತರ ಮೇಲೆ ಯಾಕೆ ಮಾಡೋದು? ಅವ್ರು ಒಂದು ಅರ್ಜಿ ಕೊಟ್ಟಾರೆ ರೈತ ಮುಖಂಡರು, ಅದಕ್ಕೆ ನಿಲ್ತತಿ ಅಂತಂದು ನಿಂತರೋದು ಯಾಕೆ ಅವನಿಗೆ? ಈಗ ಎಂ ಪಿ ನಾಳೆ ಅವ್ನು ನಿಲ್ಲಿಸ್ತಾನ ನಾಳೆ, ಈ ಪ್ರಾಜೆಕ್ಟ್ ನನಗೆ ಗೊತ್ತೇ ಅಲ್ಲ ಅಂತಾನ. ಹೋಗ್ರಿ, ಎಂಟು ಪರ್ಸೆಂಟೇಜ್ ಹನ್ನೆರಡು ಮಾಡ್ತಾನ. ನಾವು ಗದ್ದಲ ಮಾಡೋದ್ರಿಂದ ಅವ್ರ ಪರ್ಸೆಂಟೇಜ್ ಹೆಚ್ಚಿಗೆ ಮಾಡಕ್ ನಾವು ಗದ್ದಲ ಮಾಡಿದಂಗೆ ಹಿಂಗ ಲೂಟಿ ಆಗದು. ಲೂಟಿ ಕಲ್ಸಾರ ನೀವು ನೋಡ್ರಿ. ನಾನು ಹೇಳ್ತಾ ಇದ್ದಾನೆ, ಎಂ ಪಿ ಅವರ ಏನ ಇಬ್ಬರ ನೇತೃತ್ವದಲ್ಲಿ ಬಂದು ಗುದ್ಲಿ ಪೂಜೆ ಮಾಡ್ಲಿ ಅಂತ ಹೇಳ್ತಾನೆ. ನೀವೇನು ಉತ್ತರ ಕೊಡ್ತೀರಿ? ಕೊಟ್ಟು ಶಾಸಕರಿಗೆ ಉತ್ತರ ಕೊಡ್ರಿ. ಶಾಸಕರಿಗೆ ಅಪಮಾನ ಅಂತಂದ್ರೆ ನಾವು ತಡೆಗಲ್ಲ. ಶಾಸಕರು ಹಂಗ ಹೋಗಂಗಲ್ಲ, ಅವ್ರು ಗುದ್ಲಿ ಪೂಜೆ ಮಾಡಬೇಕು. ಎಂ ಪಿ ಅವ್ರು ಬರ್ಬೇಕು, ಭಿಕ್ಷೆ ಬೇಡ್ಕೊಂಡ್ ಬರ್ತಾರೆ ಅನುದಾನಗಳು, ಜನರದ ಓಟ್ ತಗೊಂಡವೆ ಅಂತಂದು. ನೀವು ಅವ್ರಿಗೆ ಅಪಮಾನ ಮಾಡ್ತೀರಿ. ಈಗ ಮಾಡಿ ಎಂ ಪಿ ಅವರು ಗಮನಕ್ಕೆ ಬಂದಲ್ಲ, ಎಂ ಪಿ ಅವ್ರು ಬರೋ ಮಟನು ಎಮ್ ಎಲ್ ಎ ಅವ್ರು ಬರೋ ಮಟನು ಉದ್ಘಾಟನೆ ಮಾಡಬಾರ್ದು. ಅದನ್ನ ಯಾವ ರೀತಿ ಓಪನಿಂಗಿಗೆ ಗುದ್ಲಿ ಪೂಜೆ ಮಾಡ್ತಾರೆ ಮಾಡಿ. ಸುಪ್ರೀಂ ಅವರು ನಿನ್ನ ರಾಜ್ಯದ ಅವ್ರು ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ತಂದಾರ, ನಿನ್ನ ಮಧ್ಯಾಹ್ನದ ಹನ್ನೆರಡು ಅವ್ರು.
ಏ ನಿನ್ನ ಮಧ್ಯಾಹ್ನ ಹನ್ನೆರಡಕ್ಕೆ ಬಂದು ಹೇಳಿದಾರೆ. ಇಲ್ಲ, ನಿನ್ನೆ ಮಧ್ಯಾಹ್ನ ಹನ್ನೆರಡಕ್ಕೆ ಬಂದು ಹೇಳಿದಾರೆ.
ಏನ್ ತಿಳಿದ್ರಿ ನೀವು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಂತಂದು? ಆ ಸಣ್ಣ ಹುಡುಗ ಕೆಲಸ ಮಾಡ್ಲಿ ಮಾಡ್ತೀರಿ. ಏನೋ ಒಂದು ಯೋಜನೆ ಬಂದತ್ತಪ್ಪ, ನಾವು ನಮಗೆ ಜವಾಬ್ದಾರಿ ಐತಿ, ನಾವು ಮಾಡ್ಬೇಕು ಅಂತಂದು.
ಅಲ್ಲ, ಅವ್ರಿಗೆ ಜವಾಬ್ದಾರಿ ಕೊಟ್ರ
ಇವತ್ತು ಪಕ್ಷದ ಕಾರ್ಯಕರ್ತರು ಹೊಸ ಉಳ್ಳಾಗಡ್ಡಿ ಎಷ್ಟಾರ ಮಾಡ್ತಾರ, ಅದು ಕೆಲಸನ ನಮ್ಮ ಇಡೀ ರಾಜ್ಯ ತುಂಬಾನ ನಮ್ಮೂರ್ ನೋಡ್ಬೇಕು.
ಇಲ್ಲ, ಅವ್ರಿಗೆ ಜವಾಬ್ ಇಲ್ಲ, ಜವಾಬ್ದಾರಿ ಕೊಟ್ಟು.
ನನಗೆ ಎಂ ಎಲ್ ಎರ್ಗೆ ಅಪಮಾನ ಆಗಬಾರ್ದು. ಎಂ ಪಿ ಅವರು ನನ್ನ ಗಮನಕ್ಕೆ ಬಂದತೆ ಮಾಡ್ರಿ ಅಂತ ಯಾ ಅವ್ರ ಪಿ ಎ ಕರೀತಾರೆ, ನಿಮಗೆ ಫೋನ್ ಮಾಡಿ ಇಲ್ಲಿ ಮುಖಂಡರಿಗೆ ತಿಳಿಸ್ರಿ, ಒಬ್ಬ ಗುದ್ಲಿ ಪೂಜೆ ಮಾಡಿ.
ಅಂದಾಜು ಮೊತ್ತ ಎಂಬತ್ತಾರು ಪಾಯಿಂಟ್ ಐದು ಕೋಟಿ ರೂಗಳು ಆಗಿದ್ದು, ಬಹಳ ತರಾತುರಿಯಲ್ಲಿ ಮಾಡಿದ್ದು ನಾನು ಕ್ಷಮೆ ಕೇಳಲಿಕ್ಕೆ ಬಯಸ್ತೇನೆ. ಬಹಳ ತರಾತುರಿಯಲ್ಲಿ ಮಾಡಿದ್ದು ನಾನು ಕ್ಷಮೆ ಕೇಳಲಿಕ್ಕೆ ಬಯಸ್ತೇನೆ. ಸಾಹೇಬರು ಕೂಡ ನಮ್ಮ ಕ್ಷೇತ್ರದ ಸಂಸದರು, ಅವ್ರನ್ನೂ ಕೂಡ ನಾವು ಆಹ್ವಾನ ಮಾಡಿ ಬರ್ತಾರೋ ಬಿಡ್ತಾರೋ ಬೇರೆ ವಿಚಾರ, ಅವರು ದಿಲ್ಲಿಲಿದ್ದಾರೆ, ಅದು ಬೇರೆ. ಈ ಒಂದು ಪ್ರೋಟೋಕಾಲ್ ನಾವು ಮೇಂಟೈನ್ ಮಾಡ್ತಕ್ಕಂಥದ್ದನ್ನ ನಾವು ಅಧಿಕಾರಿಗಳು ಮುಂದಿನ ದಿನಮಾನಗಳಲ್ಲಿ ನಾವು ಮಾಡಬೇಕು ಅಂತಕ್ಕಂಥ ಮಾತನ್ನ ನಾನು ಹೇಳ್ಬಯಸ್ತೇನೆ. ಒಮ್ಮೆ ಶಾಸಕನಾದ್ಮೇಲೆ ನಾನು ಕಾಂಗ್ರೆಸ್ ಶಾಸಕ, ಬಿಜೆಪಿ ಶಾಸಕ ಅನ್ನಂಗಿಲ್ಲ, ರಾಣೆಬೆನ್ನೂರು ತಾಲೂಕಿನ ಶಾಸಕ ಅಂತ. ಅದೇ ರೀತಿ ಗೌರವಾನ್ವಿತ ಮಾಜಿ ಮುಖ್ಯಮಂತ್ರಿಗಳು ಬೊಮ್ಮಾಯಿ ಸಾಹೇಬರು ನನಗೆ ಬಹಳ ಆತ್ಮೀಯರು. ಸಾಕಷ್ಟು ನಾವು ಅಧಿವೇಶನದಲ್ಲಿ ಸಾಕಷ್ಟು ಚರ್ಚೆಗಳನ್ನು ಜೊತೆಗೆ ಮಾಡ್ತಾ ಇದ್ದೀವಿ. ಅವರು ಸಂಸದರಾದ್ಮೇಲೆ ಅವರು ಬಿಜೆಪಿ ಸಂಸದರಲ್ಲ, ಅವರು ನಮ್ಮ ಹಾವೇರಿ ಮತ್ತು ಗದಗ ಕ್ಷೇತ್ರದ ಸಂಸದರು. ಒಮ್ಮೆ ನಾವು ಚುನಾವಣೆ ಮುಗಿದು ಚುನಾಯಿತರಾದ ಬಂದ್ಮೇಲೆ ನಾವು ಯಾವುದೇ ಪಕ್ಷಕ್ಕೆ ಸೀಮಿತವಾಗಿರೋದಿಲ್ಲ. ಆದ್ರಿಂದ ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಈ ಪ್ರೋಟೋಕಾಲ್ ನ ಮೇಂಟೈನ್ ಮಾಡಬೇಕು ಅಂತ ಅವರಲ್ಲಿ ನಾನು ಆದೇಶವನ್ನು ಮಾಡ್ತಾ.
ನೌಕರಿಗೆ ಹೊಸ್ದಾಗೆಲ್ಲ ಸರ್ವಿಸ್ನ್ಯಾಗ ಸರ್ವಿಸ್ನ್ಯಾಗ ಹಳಿಬೋದಲ್ರಿ, ನಿಮಗೆ ಗೊತ್ತಿಲ್ಲ ಅಂದ್ರೆ ಇದ್ರ ಸೆಂಟ್ರಲ್ ಫಂಡ್ ಎಷ್ಟೈತ್ರಿ?
ಅಲ್ಲ ಅಲ್ಲ ಈ ಜೆ ಜೆ ಎಂ ಸ್ಕೀಮ್ ಅದು ಸರ್ವಿಸ್ ಎಷ್ಟು ಫಿಫ್ಟಿ
ಇಲ್ಲಿ ಕೇಳಿ ನಾಚಿಕೆ ಕೇಳಬೇಡ್ರಿ, ಹೊರಗೆ ಹೋಗಿರ ಮಾತಾಡ್ಕೊಂಬರ್ರಿ. ಒಬ್ರು ಎ ಡಬ್ಲ್ಯೂ ಎಷ್ಟು ಅಂತ ಎಷ್ಟೈತೆ ಅಂತ ಕೇಳ್ತಿರಲ್ರಿ.
ಹೊಸ ಬಂದಾನೆ.
ಹೊಸ ಬಂದ ಯೋಜನೆ ಅರ್ಥದಲ್ಲ
ಸರ್. ನಾ ಇಲ್ಲ, ಪಿ ಆರ್ ಇತ್ತು ಸರ್, ಅದು ವಾಟ್ಸಪ್ ಇರಲಿಲ್ಲ ಈಗ.
ಸರ್. ನಾನೇನ್ ಹೇಳ್ತಾ ಇದ್ದಾನೆ, ಈಗ ಎಂ ಪಿ ಇಲ್ಲ ನೀವು ಉದ್ಘಾಟನೆ ಮಾಡ ಇದನ್ನ ಮಾಡ್ಬೇಡ, ಪೂಜೆ ಗುದ್ಲಿ ಪೂಜೆ ಮಾಡಬೇಡ್ರಿ ಅಂತ ಹೇಳ್ತಾನೆ. ನಾಳೆ ಅವ್ರು ಗುದ್ಲಿ ಹಿಡ್ಕೊಂಡ್ ಬರ್ತಾರಪ್ಪ. ಒಬ್ಬ ಶಾಸಕರಿಗೆ ಅಪಮಾನ ಆಗ್ಬಾರ್ದು.
ಅಲ್ರಿ, ಯಾರು ಇಲ್ಲ, ಮಾಡ್ಯಾರ.
ಆದ್ರ ಇವರು ಸಂದೇಶ ಏನ್ ಕೊಡ್ತಾರ, ಎಂ ಪಿ ಅವ್ರಿಗೆ ಏನ್ ಸಂದೇಶ ಕೊಡ್ತಾರ?
ಏನ್ ಹೇಳ್ತಾರಂತ ಹೇಳಿ.
ನಾಳೆ ನಾಳೆ ಅವ್ರು ನಾಲ್ಕು ನಾಲ್ಕು ಮಂದಿ ಬೆಂಬಲ ಹಿಡ್ಕೊಂಡ್ ಗುದ್ಲಿ ಹಿಡ್ಕೊಂಡ್ ಬಂದ್ರಿ, ನಮ್ಮೂರಿಗೆ ಅಪಮಾನ ಮಾಡಿದಂಗ, ನಮ್ಮ ತಾಲೂಕಿನ ಶಾಸಕರಿಗೆ ಮಾಡಿದಂಗ, ನಮ್ಮ ಗ್ರಾಮ ಪಂಚಾಯತಿಗೆ ಅಪಮಾನ ಮಾಡಿದಂಗ.
ಮೈಕೆಲ್ಲ ಕೊಡ್ತಾರೆ, ಏನೇನ ಹೇಳ್ತಾರೆ.
ಇಲ್ಲ, ನಾವೇನ್ ಹೇಳ್ತೇವೆ, ನಿಮ್ಮ ಆಯ ಈ ಎಲ್ಲದಾರೆ.
ಅದಕ್ಕೆ ನೀವೆಲ್ಲ ಸಹಕಾರ ಮಾಡಿ, ನೀವೆಲ್ಲ ದೊಡ್ಡ ಮನಸ್ಸು ಮಾಡಿ ಈ ಕಾರ್ಯಕ್ರಮ ನಡೆಸ್ಕೊಡು ಅಂತ ನೀವು ಹೇಳಿ.
ದಯವಿಟ್ಟು ತಪ್ಪಾಗಿದೆ. ಯಾಕೆಂದ್ರೆ ಮೊನ್ನೆ ಕಾರ್ಯಕ್ರಮ ಇರೋದ್ರಿಂದ ಆಕ್ಚುಲಿ ನನಗೆ ಡೇಟು ಗೊತ್ತಿರಲಿಲ್ಲ.
ನೀವೆಲ್ಲ ಬದಕ್ ಮಾಡೋದಲ್ಲದೆ
ನಾನು ನಿನ್ನೆ ರಜೆ ಇರೋದ್ರಿಂದ ಆ, ನಿನ್ನೆ ರಜೆ ಇರೋದ್ರಿಂದ ಆಕ್ಚುಲಿ ನಾನು ಊರಿಗೆ ಹೋಗಿದ್ದೆ.
ತಪ್ಪದು ನಿಮ್ದು.
ನನಗೆ ಸಾಯಂಕಾಲ ಫೋನ್ ಬಂತು, ಸರ್ ಹಿಂಗೆ ಅಂತೇಳಿ ಅಂತ ಹೇಳಿದ್ರು. ಎಮ್ ಎಲ್ ಎರಡು ಗೇಟ್ ಫಿಕ್ಸ್ ಮಾಡ್ಯಾರೆ ಅಂತಂದ್ರು. ಅಲ್ಲಪ್ಪ, ಮತ್ತೆ ಕಾರ್ಡ್ ಇಲ್ಲ, ಏನೂ ಇಲ್ಲ, ಏನಿಲ್ಲ ಅಂತಂದೆ. ಇಲ್ಲ ಸರ್, ಇದ್ಕಿದಂಗೆ ಇದು ಮಾಡ್ಯಾರೆ, ಹಂಗೆ ಹಿಂಗೆ ಅಂತಂದ್ರು. ಅದಕ್ಕೆ ಮತ್ತೆ ನಾನು ಇದಾಯ್ತು. ಮತ್ತೆ ಇದು ನೋಡಿ ಸರ್, ಮತ್ತೆ ಎಕ್ಸಿಕ್ಯೂಟಿವ್ ಫೋನ್ ಮಾಡಿದೆ, ಸರ್ ಹಿಂಗೆ ಆಗೈತೆ ಅಂದ್ರೆ. ನನಗೆ ಗೊತ್ತಿಲ್ಲ ಸರ್, ಈಗ ಸಾಯಂಕಾಲ ಗೊತ್ತಾಯ್ತೆ. ಅದ್ರ ಬಗ್ಗೆ ದಯವಿಟ್ಟು ಇನ್ಮುಂದೆ ಯಾವ ಈ ಥರ ಮಾಡೋದಿಲ್ಲ. ದಯವಿಟ್ಟು ಇದೊಂದು ಕಾರ್ಯಕ್ರಮ ನಡೆಸಕ್ಕೆ ಅನುಮತಿ ಕೊಡಿ ಅಂತ ನೀವು ಪಂಚಾಯತಿ ಎಲ್ಲರೂ ಮೆಂ- ಸಾರ್ವಜನಿಕರಲ್ಲಿ ಮತ್ತು ಮೆಂಬರ್ಸ್ ಅಲ್ಲಿ ಹೇಳ್ತೀನಿ, ದಯವಿಟ್ಟು.
ಏ, ಅವ್ನು ಹೊರಗೆ ಕಳಿಸ್ರಿ ಅವನ್ನ ಮೊದ್ಲ.
ಬರ್ರಿ, ಎದಾರು ಹೇಳ್ತಾನೆ.
ಹೊರಗೆ ಕಳಿಸ್ರಿ ಅವ್ನ. ಏ, ಯಾಕೆ ಪಾಪ ಅವ್ನು ಪಂಚಾಯತಿ ಮಾಡೋದ್ ಬೇಡ.
ಇಲ್ಲ, ಇನ್ ಮುಂದೆ ಇನ್ ಮುಂದೆ
ನೋಡ್ರಿ, ಈಗ ಯಾವತ್ತಿಗೆ ಅಪಮಾನ ಆಗ್ಬಾರ್ದು, ಯಾರನ್ನ ಕೆಟ್ಟ ಒಂದು ಒಂದು
ಪಂಚಾಯತಿ ಮಾಡ್ರೆ ಅವ್ನು.
ಇನ್ ಮುಂದೆ ಆ ಥರ.
ನಾನು ಹೇಳ್ತೇನೆ.
ಒಂದೇ ಸರಿ.